ತಾಳಿಕೋಟಿ ತಾಲೂಕಿನ ಬಿ. ಸಾಲವಾಡಗಿ ಗ್ರಾಮದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಒಂದು ತಿಂಗಳವರೆಗೆ ನಡೆದ ಮಹಾ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಮಹಾಪುರಾಣದ ಮಂಗಲೋತ್ಸವದ ಅಂಗವಾಗಿ ಬುಧವಾರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಕುಂಭ ಕಳಶ ಸಕಲ ವಾದ್ಯ ಮೇಳಗಳೊಂದಿಗೆ ಶಿವಶರಣೆ ಮಲ್ಲಮ್ಮನ ಭಾವಚಿತ್ರದ ಭವ್ಯ ಮೆರವಣಿಗೆ ನಡೆಯಿತು. ನಂತರ ನಾವದಗಿಯ ಶ್ರೀ ಪರ್ವತೇಶ್ವರ ಸಂಸ್ಥಾನ ಬೃಹನ್ಮಠದ ಷಟಸ್ಥಲ ಬ್ರಹ್ಮಿ ರಾಜಗುರು ರಾಜೇಂದ್ರ ಒಡೆಯರ್ ಶಿವಾಚಾರ್ಯರ ಅಧ್ಯಕ್ಷತೆಯಲ್ಲಿ ಧರ್ಮಸಭೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯರಾದ ಶ್ರೀ ಸಿದ್ದರಾಮ ಶಿವಾಚಾರ್ಯರು, ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ಶ್ರೀ ರಾಮಲಿಂಗಯ್ಯ ಮಹಾಸ್ವಾಮಿಗಳು, ಶ್ರೀ ಗಜದಂಡ ಶಿವಾಚಾರ್ಯರು, ಶ್ರೀ ಶಿವಯೋಗಿ ಮಹಾಸ್ವಾಮಿಗಳು, ಶ್ರೀ ಮರಿಹುಚ್ಚೇಶ್ವರ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದ್ರು.
ಬಹಳ ಸಂತೋಷ ಆಗ್ತಾ ಇದೆ. ಯಾಕೆ ಸಂತೋಷ ಆಗ್ತಾ ಇದೆ ಅಂತಂದ್ರೆ, ಸುಮಾರು ಹದಿನೈದು ದಿನಗಳ ಪರ್ಯಂತರವಾಗಿ ಬಿಟ್ಟು ಬಿಡದೆ ಮಳೆ ಬರುವಂತಹ ಸಮಯದಲ್ಲಿ ಹವಾಮಾನ ಇಲಾಖೆ ಐದನೇ ತಾರೀಕಿನವರೆಗೆ ಬಿಜಾಪುರ, ರಾಯಚೂರು, ಗುಲ್ಬರ್ಗ, ಯಾದಗಿರಿ ಇವೆಲ್ಲದಲ್ಲಿ ಸಂಪೂರ್ಣ ಮಳೆ ಇರ್ತದ್ರು ಕೂಡ, ಆದ್ರೆ ಯಾಕೆ ಮಳೆ ಬರ್ತಾ ಇಲ್ಲ ಅಂತಂದ್ರೆ ನಿಮ್ಮೆಲ್ಲ ಭಕ್ತಿ ಅದನ್ನ ತಡೆದು ನಿಂದಿರಿಸೈತೆ, ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಹೇಳಿ. ಇಲ್ಲಿಯವರೆಗೆ ನಮ್ಮ ಗುರುಬಾದ ಪರಮ ಪೂಜ್ಯರು ಹೇಳಿದರು, ಪುರಾಣವನ್ನ ಬಹಳ ದಿನಗಳ ನಂತರ ಅಚ್ಚಾರ, ಪುರಾಣವನ್ನ ಯಾಕೆ ಹಚ್ಚಬೇಕು, ಅದರಿಂದ ನಮಗೇನು ಲಾಭ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳುವಂತವರಾದರು. ಅದರಲ್ಲಿ ವಿಶೇಷವಾಗಿ ಕೂಡ ನಮ್ಮೆಲ್ಲ ತಾಯಂದ್ರು ಇಷ್ಟಪಡುವ ಹಾಗೆ ಎಲ್ಲ ಭಕ್ತರಿಗೆ ಮನಮುಟ್ಟುವ ಹಾಗೆ ಇರುವಂತಹ ತಾಯಂದಿರ ಸಚ್ಚರಿತ್ರೆ ಅಂದ್ರೆ ಅದ ಅದರಲ್ಲಿ ಯಾವುದಾದ್ರೂ ಮೊದಲಿಗಿದ್ರೆ ಅದು ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಅನ್ನೋದು ಕೂಡ ತಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕು. ಇವತ್ತು ಯಾಕೆ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣವನ್ನ ಹಚ್ಚಾರ, ಅದರಲ್ಲಿ ಇಂಥ ವಿಷಯ ಇದು ಇಲ್ಲ ಅಂತಿಲ್ಲ. ಧರ್ಮ ಆಗಿರ್ಬೋದು, ಆಚಾರ ಆಚಾರ ಆಗಿರ್ಬೋದು, ವಿಚಾರ ಆಗಿರ್ಬೋದು, ಕ್ರಿಯೆ ಆಗಿರ್ಬೋದು, ಪದ್ಧತಿಗಳಾಗಿರ್ಬೋದು, ಎಲ್ಲವನ್ನ ಒಳಗೊಂಡಿರ್ತಕ್ಕಂತಹ ಏಕೈಕ ಪುರಾಣ ಯಾವುದಾದ್ರೂ ಅದು ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಅನ್ನೋದನ್ನು ಕೂಡ ತಾವೆಲ್ಲರೂ ಗಮನದಲ್ಲಿಟ್ಟುಕೊಳ್ಬೇಕು. ವಿಶೇಷವಾಗಿ ನಮ್ಮ ತಾಯಂದ್ರು ಯಾವ ರೀತಿಯಾಗಿ ಇರಬೇಕು ಅಂತಕ್ಕಂಥದ್ದನ್ನು ನಮ್ಮ ತಂದೆಯರು ಕೂಡ ಯಾವ ರೀತಿಯಾಗಿ ಇರಬೇಕು ಅಂತಕ್ಕಂಥದ್ದನ್ನ ಇದು ಲೌಕಿಕವಾಗಿ ನಿಮ್ಮೆಲ್ಲರಿಗೆ. ಇನ್ನು ಆಧ್ಯಾತ್ಮಿಕವಾಗಿ ನಾವು ಅದನ್ನು ತೆಗೆದುಕೊಂಡಾಗ, ಆಧ್ಯಾತ್ಮಿಕವಾಗಿ ಅದನ್ನು ನಾವು ತೆಗೆದುಕೊಂಡಾಗ ಆ ಪುರಾಣವನ್ನ ನಾವು ಹೇಮರೆಡ್ಡಿ ಮಲ್ಲಮ್ಮನ ಪುರಾಣದಲ್ಲಿ ನಾವೆಲ್ಲ ಕಾಣ್ತೇವೆ ಇವತ್ತು. ಈ ಸಂದರ್ಭದಲ್ಲಿ ನಾವು ವಿಚಾರವನ್ನ ಮಾಡಿಕೊಂಡಾಗ, ಸ್ವಲ್ಪ ಹಿಂದಕ್ಕೆ ಹೋದಾಗ, ಪುರಾಣಗಳನ್ನ ಯಾಕೆ ಹಚ್ಚುತ್ತಾರ ಅಂತ ನಾವು ಹೋದಾಗ ಇದಕ್ಕೆಲ್ಲ ಮೂಲ ವೇದಗಳು. ವೇದಗಳು ನಿಮ್ಗೆ ಯಾರಿಗೂ ಅರ್ಥ ಷಟ್ಶಾಸ್ತ್ರಗಳಂತ ಪರಿವರ್ತನೆ ಮಾಡಿದ್ರು. ಅವು ಕೂಡ ಅರ್ಥ ಆಗಲ್ಲ ಅಂತೇಳಿ ನಮ್ಮ ಬಸವಣ್ಣವರು.
ಈ ಕಾರ್ಯಕ್ರಮದಲ್ಲಿ ವೇದಮೂರ್ತಿ ಬಸಲಿಂಗಯ್ಯ ಶಾಸ್ತ್ರಿಗಳು, ಬಿ ಸಾಲವಾಡಗಿ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಸಕಲ ಸದ್ಭಕ್ತರು ಇದ್ರು. Sunil L Talawar, K M M Kannada news, Talikote.